ಕಾರ್ಯಕ್ರಮ ಇದೆ.
ಸರ್, ಈ ದಿನ ನಮ್ಮ ಕೆ ಆರ್ ಬ್ಯಾಂಕಿನ ತೊಂಬತ್ತೊಂಬತ್ತನೇ ವಾರ್ಷಿಕ ಮಹಾಸಭೆ ಇದೆ. ಈ ಸಭೆಗೆ ಸಭಾಧ್ಯಕ್ಷರಾದಂಥ ಬಸವರಾಜ ಹೊರಟ್ಟಿಯವರು ಮತ್ತು ಜಿ ಟಿ ಹರೀಶ್ ಗೌಡರು ಅವರು ಬಂದಿದ್ದರು. ಈ ದಿನ ಹಿರಿಯ ಸದಸ್ಯರುಗಳಿಗೆ ಸನ್ಮಾನ ಮಾಡಿದೆ. ಎಂಬತ್ತೈದು ವರ್ಷ, ತೊಂಬತ್ತು ವರ್ಷ ಆಗಿರೋರು, ನಮ್ಮ ಬ್ಯಾಂಕಲ್ಲಿ ಸದಸ್ಯರಾಗಿ ಅರವತ್ತೈದು ವರ್ಷ ಆಗಿರೋರಿಗೆ, ಹಿರಿಯ
ಸದಸ್ಯರು
ಸದಸ್ಯರುಗಳಿಗೆ ಸನ್ಮಾನ ಸಮಾರಂಭ ಇಟ್ಕೊಂಡಿದ್ದು. ಅದನ್ನ ಬ ಬಸವರಾಜ ಹೊರಟ್ಟಿ ಸಾಹೇಬರು ಮಾಡ್ಕೊ ನೆರವೇರಿಸ್ಕೊಟ್ಟಿದ್ದಾರೆ.
ನೆರವೇರಿಸಿ.
ಈ ಈಗ ಏನಂತ ಅಂದ್ರೆ, ನೆಕ್ಸ್ಟ್ ಇಪ್ಪತ್ತನೇ ತಾರೀಕು, ಮುಂದಿನ ತಿಂಗಳು ಇಪ್ಪತ್ತು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಚುನಾವಣೆ ಇದೆ. ನಮ್ದು ಐದು ವರ್ಷ ಮುಗೀತು. ನಾನು ಉಪಾಧ್ಯಕ್ಷನಾಗಿದ್ದೆ, ಆ, ಅಧ್ಯಕ್ಷರು ಪ್ರತಿಧ್ವನಿ ಪ್ರಸಾದ್ ಆಗಿದ್ರು. ಈಗ ಚುನಾವಣೆ ನೆಕ್ಸ್ಟ್ ಇದೆ. ಅದರಿಂದ ಈ ಸಲ ಜನರಲ್ ಬಾಡಿ ಮೀಟಿಂಗ್ ಅಲ್ಲಿ ಎಲ್ಲಾ ಸದಸ್ಯರುಗಳಿಗೂ, ಆ, ಗೌರವಾನ್ವಿತ ಸದಸ್ಯರುಗಳಿಗೂ ಅಭಿನಂದನೆಗಳು ಸಲ್ಲಿಸೋಣ ಅಂತೇಳಿ ಎಲ್ಲ ಇವತ್ತು ಜನರಲ್ ಬಾಡಿ ಮೀಟಿಂಗ್ ಅಲ್ಲಿ ಇತ್ತು. ಮತ್ತೆ ಊಟದ ವ್ಯವಸ್ಥೆ ಎಲ್ಲ ಮಾಡಿದ್ದು. ಇವತ್ತು ಕಾರ್ಯಕ್ರಮ ಯಶಸ್ವಿಯಾಗಿ ನಡೆದಿದೆ.
ಸ್ವಾಮೀಜಿಗಳು ಯಾರು ಬಂದ್ರು?
ಸ್ವಾಮೀಜಿ ಕುಂದೂರು ಮಠದ ಸ್ವಾಮಿಗಳು ಬಂದಿದ್ರು. ಆ, ವ- ಮತ್ತೆ ನಮ್ಮ ಜಿ ಟಿ ಹರೀಶ್ ಗೌಡ್ರು, ಬ ಸಭಾ ವಿಭಾ ವಿಧಾನಸಭಾ ಸ ಸಭಾಧ್ಯಕ್ಷರಾದ ಬಸವರಾಜ ಹೊರಟ್ಟಿ ಸಾಹೇಬರು, ಆಮೇಲೆ ಎಲ್ಲರೂ ಪ್ರತಿಯೊಬ್ಬರೂ ಹಿರಿಯ ಸದಸ್ಯರುಗಳು ಎಲ್ಲರೂ ಇದ್ರು. ಅವ್ರಿಗೆ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆದಿದೆ.
ಕಾರ್ಯಕ್ರಮ ಅಚ್ಚುಕಟ್ಟಾಗಿ
ಅದು ಮತ್ತು ಅದಲ್ಲದೆ ಸಹಕಾರ ಅದಕ್ಕೆ ಸಹಕಾರ ಕೊಟ್ಟಂತ ನಮ್ಮ ಗೌರವಾನ್ವಿತ ಸದಸ್ಯರುಗಳಿಗೆ ಅಭಿನಂದನೆಗಳು ಸಲ್ಲಿಸ್ತೀನಿ ಸರ್.
ಎಷ್ಟು ಜನ ಸದಸ್ಯರಿದ್ದಾರೆ?
ಸರ್, ನಮ್ಮ ಮೇಡಮ್, ನಮ್ಮ ಬ್ಯಾಂಕಲ್ಲಿ ಒಂಬತ್ತು ಸಾವಿರ ಒಂಬತ್ತು ಸಾವಿರದ ಐನೂರು ಜನ ಮೆಂಬರ್ಸ್ ಇದ್ದಾರೆ ಮೇಡಮ್, ಸದಸ್ಯರು.
ಈಗ ಮೆಂಬರ್ಶಿಪ್ಗೆ ನೆಕ್ಸ್ಟ್ ಯಾವಾಗ ಕಾಲ್ ಮಾಡ್ತಾರೆ?
ಈಗ ನೆಕ್ಸ್ಟ್ ಎಲೆಕ್ಷನ್ ಇದೆ. ಅದು ಮುಗಿ ಮುಗ್ದಿ ಒಂದು ತಿಂಗಳು ಜ ಹೊಸ ಆ, ಸದಸ್ಯ ಆ, ಅಧ್ಯಕ್ಷರು ಉಪಾಧ್ಯಕ್ಷರಾಗಬೇಕು, ಸದಸ್ಯರುಗಳು ಆಯ್ಕೆ ಆಗಬೇಕು. ಅದಾದ್ಮೇಲೆ ಎಲ್ಲ ಸದಸ್ಯರುಗಳನ್ನ ಮೆಂಬರ್ ಮಾಡ್ಕೊಡ್ತೀವಿ ಮೇಡಮ್.
ಏನ್ ಮಾನದಂಡ ಇರುತ್ತೆ ಸರ್ ಅದಕ್ಕೆ? ವಯಸ್ಸಿನ ಅಂತರ ಇರುತ್ತೆ?
ಏನು ಅದೆಲ್ಲ ಏನಿಲ್ಲ ಮೇಡಮ್. ವಯಸ್ಸಿನ ಅದ ಇದೆಲ್ಲ ಮಾನದಂಡ ಏನಿಲ್ಲ. ಎಲ್ಲ ಈ ಇಪ್ಪತ್ತು ಹದಿನೈದು ಹತ್ತೊಂಬತ್ತು ಇಪ್ಪತ್ತು ವರ್ಷ ಆದವ್ರ ಮೇಲೆ ಮೇಲ್ಪಟ್ಟವ್ರಿಗೆ ಎಲ್ರಿಗೂ ಕೊಡ್ತೀವಿ. ಅರವತ್ತು ವರ್ಷದ ಒಳಗಡೆ ಇದ್ದವ್ರಿಗೆ ಸ ಕೊಡ್ತೀವಿ. ಮತ್ತೆ ಅದಲ್ಲದೆ ಏನು ನಮ್ಮ ಬ್ಯಾಂಕಿಂದ ಯಶಸ್ವಿನಿ ಯೋಜನೆ ಮಾಡಿದರೆ ಅದು ತು ವಯಸ್ಸಾದವ್ರಿಗಂತೂ ತುಂಬಾ ಹೆಲ್ಪ್ ಆಗ್ತಾ ಇದೆ. ಆರೋಗ್ಯ ಇದ್ರ ಬಗ್ಗೆ ಆಗ್ಬೋದು, ಪ್ರತಿಯೊಂದು ಕ- ಕಣ್ಣಿನ ತಪಾಸಣೆ ಇರ್ಬೋದು.
ಇವತ್ತು ಕೂಡ ಇತ್ತಾ? ಇವತ್ತು ಕೂಡ ಶಿಬಿರ ಇತ್ತು.
ಇವತ್ತು ಕಣ್ಣಿನ ತ ಉಚಿತ ತಪಾಸಣೆ ಇತ್ತು ಮೇಡಮ್. ಅದನ್ನು ಯಶಸ್ವಿಯಾಗಿ ನಡೆಸಿ ಬಸವರಾಜ ಹೊರಟ್ಟಿ ಸಾಹೇಬರು ಅದನ್ನು ನೆರವೇರಿಸ್ಕೊಟ್ಟಿದ್ದಾರೆ. ಅವ್ರಿಗೆ ತುಂಬ ಹೃದಯ ಹೃದಯದ ಧನ್ಯವಾದಗಳನ್ನು ಹೇಳ್ತೀನಿ ಮೇಡಮ್.